She came ಬಂದ್ಬಿಟ್ಟು ತುಂಬ ಹಂಬಲಾಗಿ, ಯೂಶಲಿ ಎಷ್ಟೊಂದು ಜನ ನಾನು 3-4 ಸಿನಿಮಾ ಮಾಡಿದ್ದೀನಿ ಸರ್, ಆಡಿಷನ್ಸ್ ಬೇಕಂತೆಲ್ಲ ಕೇಳೋದು ಉಂಟು. ಬಟ್ ಇವ್ರು ಬಂದಿದ್ದಾರೆ ಒಂದೇ ಟೇಕ್.
ನನಗೋಸ್ಕರ ಯಾರು ಸ್ಕ್ರಿಪ್ಟ್ ಚೇಂಜ್ ಮಾಡ್ತಾರಾ ಅಂತ ಅದು.
ಹ್ಮ್ ಹ್ಮ್ ಹ್ಮ್
And I should not take that liberty ಅಲ್ವಾ, ಓ ನನಗಿದು ಇಷ್ಟ ಇಲ್ಲ ಅಂತ ಚೇಂಜ್ ಮಾಡಿ ಅಂತಾನು ಹೇಳೋಕ್ಕಾಗಲ್ಲ.
ನನಗೆ ಯಾವಾಗಲೂ ಒಂದು ಹಠ ಇದೆ ಅಂದರೆ, ಏನಾದರೂ ಸ್ಟಾರ್ಟ್ ಮಾಡಿದ್ರೆ ಅದನ್ನ ಮುಗಿಸ್ಲೇಬೇಕು. ಉಟ್ಕೊಂಡಿದ್ದೆ ಪುನೀತ್ ರಾಜ್ಕುಮಾರ್ ಸರ್.
ಹ್ಮ್ ಹ್ಮ್.
ಈ ಕಾನ್ಸೆಪ್ಟ್ಗೆ ಅವರು ನಾಂದಿ ಹಾಡಿದ್ದೆ ಅವರು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಕೆಲವೊಂದು ಸಿನಿಮಾಗಳ ಟೈಟಲ್ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತ ಅಂದರೆ ಹಾಡಿನ ರೀತಿಯಲ್ಲಿ ಇರುತ್ತೆ, ಕಾವ್ಯದ ರೀತಿಯಲ್ಲಿ ಇರುತ್ತೆ, ಸಿಕ್ಕಾಪಟ್ಟೆ ಕ್ಯಾಚಿ ಆಗಿರುತ್ತೆ. ಈ ಟೈಟಲ್ಗಳೇ ಒಂದಷ್ಟು ಇನ್ವಿಟೇಷನ್ ಕೊಡುವಂಥದ್ದು ಜನಗಳಿಗೆ, ಬನ್ನಿ ನಮ್ಮ ಸಿನಿಮಾ ನೋಡಿ ಅಂತ. ಸೊ ಇದೇ ಸಾಲಿಗೆ ಮತ್ತೊಂದು ಸಿನಿಮಾ ಸೇರ್ತಾ ಇದೆ, ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ ಅಂತ. ಸೊ ಈ ಒಂದು ಟೈಟಲ್ ಕೇಳ್ತಿದ್ದಂಗೆ ನನಗೊಂದು ಹಾಡು ಕೂಡ ನೆನಪಾಯಿತು. ಸೊ ಫಸ್ಟ್ ಆಫ್ ಆಲ್ ಆ ಒಂದು ಗ್ಲಿಮ್ಸ್ಗಳು ನೋಡಿದೆ ಸಿನಿಮಾದು, ಏನೋ ಒಂಥರ ಕ್ಯಾಚಿ ಆಗಿದೆ, ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಅಂತ ಅನ್ನಿಸ್ತು. ಸೊ ಇಷ್ಟೊಂದೆಲ್ಲ ನೋಡಿದ್ಮೇಲೆ ಆ ಟೀಮ್ನ ಹುಡುಕೋಬಂದು ಮಾತಾಡಿಸ್ಲೇಬೇಕು ಅಂತ ಸದ್ಯಕ್ಕೆ ನನ್ನ ಮುಂದೆ ಹೀರೋ ಮತ್ತು ಹೀರೋಯಿನ್ ಇಬ್ಬರು ಕೂಡ ಇದ್ದಾರೆ, ಅವ್ರನ್ನ welcome ಮಾಡ್ತೀನಿ. ನಮಸ್ತೆ Mahesh sir, Kajal ಅವರು ನಮಸ್ತೆ, ಹೇಗಿದ್ದೀರಾ?
Sir, thank you so much.
ನಮಸ್ತೆ, ಚೆನ್ನಾಗಿದ್ದೀನಿ.
ಮತ್ತೆ ಮತ್ತೆ ಸಿಗ್ತಾ ಇದ್ದೀವಿ,
ಸಿಗ್ತಾ ಇರೋಣ
ಸಿಗ್ತಾ ಇರೋಣ. ಆ್ಯಂಡ್ ನಾವು ಲಾಸ್ಟಲ್ಲಿ ಹೇಳಿದ್ವಿ ಮತ್ತೆ ಮತ್ತೆ ಸಿಗ್ತಾನೆ ಇರೋಣ ಅಂತ, ಹಂಗೆ ಸಿಗ್ತಾ ಇದ್ದೀವಿ ಸರ್.
ಅಲ್ವಾ?
ಒಳ್ಳೆ ಪ್ರಾಜೆಕ್ಟ್ ಸಿಗ್ತಾ ಇದ್ದಾರೆ ನೋಡಿ.
ನಿಮಗೆ ಫಸ್ಟ್ ಟೈಮ್ ಸಿಗ್ತಾ ಇದ್ದೀನಿ, ನೆಕ್ಸ್ಟ್ ನಾವು ಮತ್ತೆ ಮತ್ತೆ ಸಿಗೋಣ.
Thank you so much.
Yes sir, ಇಬ್ರು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು?
I am good, thank you so much sir. ಫಸ್ಟೇ ಹೇಳಿದೆ ಬರ್ತಿದ್ದಂಗೆ ಸರ್, ಟೈಟಲ್ ಕೇಳ್ತಿದ್ರೆ ಒಂದು ಸಾಂಗ್ ನೆನಪಾಗ್ತಾ ಇದೆ ಸರ್ ನನಗೆ ಅಂತ. ಫಸ್ಟ್ ಆಫ್ ಆಲ್ ಈ ಟೈಟ್ಲ್ ಬಗ್ಗೆ ಹೇಳೋದಾದ್ರೆ ಹೇಳಿ.
Bili Chukki Halli Hakki. ಇವಾಗ ಕಾನ್ಸೆಪ್ಟ್ ಬಂದ್ಬಿಟ್ಟು ವಿಟಿಲಿಗೋ ಅಂದರೆ ಕನ್ನಡದಲ್ಲಿ ತೊನ್ನು ಅಂತ ಏನು ಕರೀತಾರೆ ಅದ್ರ ಬಗ್ಗೆ. ಸೊ ಸಿನಿಮಾನಲ್ಲಿ ಸಾಕಷ್ಟು ಜನ ನನ್ನ ಹೆಸರು ಶಿವ ಅಂತ, ಬಟ್ ಸಾಕಷ್ಟು ಜನ ಬಿಳಿ ಚುಕ್ಕಿ ಬಿಳಿ ಚುಕ್ಕಿ ಅಂತ ಕರೀತಿರ್ತಾರೆ ರೇಖೆ. ಸೊ ಅದು ಬಿಳಿ ಚುಕ್ಕಿ. ಹಳ್ಳಿ ಹಕ್ಕಿ ಅಂತ ಹೇಳಿದ್ರೆ ಈ ಥರ ಸುಂದರವಾಗಿರೋ ಒಂದು ಹಳ್ಳಿ ಹುಡುಗಿಗೆ ನಾವು ಹಳ್ಳಿ ಕಡೆ ಕರೀತಾ ಇರ್ತೀವಲ್ಲ, ನೋಡು ಹಳ್ಳಿ ಹಕ್ಕಿ ಹೋಗ್ತದೆ ಅಂತ, ಆ ಥರ ಒಂದು ಜಸ್ಟ್ ಎ ಮೆಟಫರ್ ಅಷ್ಟೇ.
ಓಕೆ
ಸೊ ಬಿಳಿ ಚುಕ್ಕಿ ಈ ಹಳ್ಳಿ ಹಕ್ಕಿಯ ನಡುವೆ ನಡೆಯುವಂಥ ಒಂದು ಮನಸ್ಸಿನ ಕಥೆನೇ ಈ ಸಿನಿಮಾ.
ಓಕೆ, ಹಳ್ಳಿ ಹಕ್ಕಿ. <laughs> ಎಸ್, ಹೇಳಿ. ನಿಮ್ಮ ಪ್ರತಿಯೊಂದು ಸಿನಿಮಾಗಳ ಆಯ್ಕೆ ನೋಡ್ತಾ ಇದ್ರೆ ಸ್ವಲ್ಪ ಒಂಚೂರು ಡಿಫ್ರೆಂಟ್ ಆಗಿರೋ ಪಾತ್ರಗಳನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀರಾ ಅಂತ ನನಗನ್ನಿಸ್ತಾ ಇರುವಂಥದ್ದು. ಆ್ಯಂಡ್ ಈ ಒಂದು ಪಾತ್ರ ನಿಮಗೆ ಅಂತ ಬಂದಾಗ ಸೆಲೆಕ್ಟ್ ಮಾಡಬೇಕು ಅಂತ ಅನ್ಸಿದ ಕಾರಣ ಏನು?
Thank you first of all. Actually ನಾನು ಪೆಪೆ ಮಾಡಿದ್ಮೇಲೆ ಮಹೇಶ್ ಸರ್ ಈ ಸ್ಟೋರಿ ಜೊತೆ ಬಂದಿದ್ದರು. ಆ್ಯಂಡ್ ಫಸ್ಟ್ ನರೇಷನಲ್ಲೇ ನನಗೆ ತುಂಬ ಡಿಫ್ರೆಂಟ್ ಕಾನ್ಸೆಪ್ಟ್ ಅಂತ, ನಾನು ಈ ಥರ ಸ್ಟೋರಿ ಕೇಳಿರಲಿಲ್ಲ ಈ ಕಾನ್ಸೆಪ್ಟ್ ಬಗ್ಗೆ ಎಸ್ಪೆಷಲಿ. ಸೊ ಅದೊಂದು ತುಂಬ ಕ್ಯಾಚಿ ಅಂತ ಅನಿಸ್ತು. ಮತ್ತು ಇಫ್ ನಾನು ಮುಂಚೆ ಮಾಡಿರೋ ಸಿನಿಮಾ, because ಪೆಪೆ ಆದಮೇಲೆ ಇದು ಮಾಡಿರೋದ್ರಿಂದ ಪೆಪೆಲಿ ತುಂಬ ಲೌಡ್ ಇದ್ದಾರೆ ಅವರು, ಔಟ್ಸ್ಪೋಕನ್ ಈ ಥರ ಕ್ಯಾರೆಕ್ಟರ್ ಇದೆ. But Kavita completely different.
ಕವಿತಾ ತುಂಬ ಫೀಲ್ ಮಾಡ್ತಾರೆ, ಬಟ್ ಅವ್ರಿಗೆ ಫೀಲಿಂಗ್ಸ್ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ. ಸೊ ಅವರು ಜೋರಾಗಿ ಮಾತಾಡಲ್ಲ, ಅವ್ರು ಏನಿದ್ರು ಅವ್ರು ಒಳಗಡೆನೇ ಇಡ್ತಾರೆ. ಸೊ ಒಳಗಡೆ ಇಟ್ಟರು ಬಟ್ ಆಡಿಯನ್ಸ್ಗೆ ಕನ್ವೆ ಆಗಬೇಕಲ್ವ ಅವ್ರು ಎಲ್ಲ ಫೀಲ್ ಮಾಡ್ತಿದ್ದಾರೆ ಅಂತ. ಸೊ ಅದೊಂದು ಚಾಲೆಂಜ್ ಥರ ಅನ್ನಿಸ್ತು ನನಗೆ, ಇದು ಯಾವ ಥರ ತೋರಿಸ್ಬೋದು, ನಾನು ಯಾವ ಥರ ಮಾಡ್ಬೋದು ಅಂತ. ಸೊ ಈ ಥರ ಪಾತ್ರ ನಾನು ಇಲ್ಲಿವರೆಗೂ ಮಾಡಿರಲಿಲ್ಲ. So and very beautiful concept, beautiful story and beautiful character. So ಚೆನ್ನಾಗಿದೆ ಅಂತ ಅನಿಸ್ತು. So part of
Okay sir, ಹಳ್ಳಿ ಹಕ್ಕಿಗೆ ಕಾಜಲ್ ಅವರು ಯಾಕೆ?
ಅದು ಅವ್ರನ್ನ ಇನ್ನೊಂದ್ಸತಿ ಕೇಳಿ, ಅವರು ಎಂಥ ಎಕ್ಸ್ಟ್ರೀಮ್ಲಿ ಟ್ಯಾಲೆಂಟೆಡ್ ಅಂತಂದರೆ, ಆ್ಯಕ್ಚುಲಿ ಅವ್ರು ಸಿಕ್ಕಿದೊಂದು ಒಳ್ಳೆ ಬ್ಯೂಟಿಫುಲ್ ಇನ್ಸಿಡೆಂಟ್ ಹೇಳ್ತೀನಿ.
ಹ್ಞೂ
ನಮ್ಮ ಒಂದು ಈವೆಂಟ್ ನಡೀತಿತ್ತು. ಈವೆಂಟಲ್ಲಿ ಅವ್ರನ್ನ ನಾನು ನೋಡಿದ್ದೆ. ಆ್ಯಕ್ಚುಲಿ ನನಗೆ ಅವರು ಆ್ಯಕ್ಟರ್ ಅಂತ ಗೊತ್ತೇ ಇರಲಿಲ್ಲ, ನನಗೆ ಗೊತ್ತಿರಲಿಲ್ಲ.
ಹ್ಞೂ
ಇನ್ಸ್ಟಾಗ್ರಾಮಲ್ಲಿ ನಾನು ಹೋದೆ, ಅವ್ರಿಗೆ ಆ ಫೋಟೋ ಟ್ಯಾಗ್ ಆಗಿತ್ತೆಲ್ಲ, ಗ್ರೂಪ್ ಆಫ್ ಕಾಮನ್ ಫ್ರೆಂಡ್ಸ್ ಇದ್ದಾರೆ, ಎಲ್ಲ ಒಳ್ಳೆ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ.
ಹ್ಞೂ ಹ್ಞೂ
ಸೊ ಅಲ್ಲಿ ನಾನು ಡೈರೆಕ್ಟ್ ಮೆಸೇಜ್ ಕಳಿಸ್ಬಿಟ್ಟೆ ನಾನು, you look, ನಿಮ್ಮ ತುಂಬ ನಮ್ಮ ಕ್ಯಾರೆಕ್ಟರ್ ತುಂಬ ಸೂಟ್ ಆಗ್ತೀರಾ, ಒಂದು ಪ್ಲೀಸ್ ಆಡಿಷನ್ ಬರ್ತೀರಾ ಅಂತ. ಸೊ ಹಂಬ್ಲಿ ಅವ್ರು ತುಂಬ ಸ್ವೀಟಾಗಿ ಬರ್ತೀನಿ ಸರ್ ಅಂತ ಹೇಳಿದ್ರು. ನಮ್ಮ ಆಫೀಸಿಗೆ ಬಂದಿದ್ದಾರೆ, ನಾನು ನೋಡಿಲ್ಲ, ನನಗೆ ಗೊತ್ತಿಲ್ಲ ಈ ವಿಷಯ ನೋಡಿ, ಇದೇ ಮಜಾ ಇರೋದು.
ಅಂದರೆ ಅವ್ರ ಸಿನಿಮಾಗಳು ನೀವು ನೋಡೇ ಇರಲಿಲ್ಲ, ಗೊತ್ತಿಲ್ಲ.
ಆಫೀಸ್ ಬಂದಿದ್ದಾರೆ, ಫಸ್ಟ್ ರೌಂಡ್ ನಾನು ಆಡಿಷನ್ಸ್ ತೊಗೊಳೋದು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಇದ್ದಾರೆ, ಅಂಚಲ್ ಆ್ಯಂಡ್ ವಿದಾತ್ ಅಂತ, ಅವ್ರು ತೊಗೊಂಡಿದ್ದಾರೆ. ಆಮೇಲೆ ನಾನು ವಾಪಸ್ ಇನ್ಸ್ಟಾಗ್ರಾಮ್ ಮೆಸೇಜ್ ಹೋಗಿ ನೋಡಿದ್ರೆ ಆಲ್ರೆಡಿ 21ಅಲ್ಲೋ ಯಾವಾಗಲೂ 21ಅಲ್ಲೋ ಯಾವಾಗಲೂ ನಾನು ಪ್ರಮೋದ್ ಅವ್ರನ್ನ ಇವ್ರನ್ನ ಟ್ಯಾಗ್ ಮಾಡಿಬಿಟ್ಟು ಬ್ಯೂಟಿಫುಲ್ ಸಿನಿಮಾ ಗ್ರೇಟ್ ವರ್ಕ್ ಅಂದ್ಬಿಟ್ಟು ಇವ್ರನ್ನ ಟ್ಯಾಗ್ ಮಾಡಿದ್ದೀನಿ.
Bond Ravi.
ನನಗೆ ಗೊತ್ತಿಲ್ಲ, ಅದನ್ನ ಅವ್ರು ನೋಡಿಲ್ಲ.
ಅದೇ ನಾನು ನೋಡಿರಲಿಲ್ಲ.
Okay.
ಆವಾಗ ನಾನು ಅರೆ ಇವ್ರ ಅಂತ ಆವಾಗ ನನ್ನ ಪ್ರೊಫೈಲ್ ಯೂಶ್ವಲಿ ನಾನು ಅವತ್ತು ಯಾಕಂದ್ರೆ ಸ್ವಲ್ಪ ತುಂಬ ಸ್ಟ್ರೆಸ್ಸಲ್ಲಿದ್ವಿ ಅವಾಗ ನಾವು. ಪ್ರೊಡಕ್ಷನ್ ಇಮಿಡಿಯೇಟಾಗಿ ಒಬ್ಬರು ಹೀರೋಯಿನ್ ಒಂದು ಒಳ್ಳೆ ಆ್ಯಕ್ಟರ್ ಬೇಕಾಗಿತ್ತು ನಮಗೆ ಅಂತ.
ಹ್ಞೂ
ಸೊ ಆವಾಗ ನೋಡಿದ್ರೆ ಇವರು ಬಾಂಡ್ ರವಿ ಮಾಡಿದ್ದಾರೆ, KTM ಬರ್ತಾಯಿತ್ತು ಅವ್ರದ್ದು, ಪೆಪೆ ಮಾಡ್ತಾಯಿದ್ದಾರೆ, ಅಯ್ಯೋ ಇವ್ರು ಹೊಸಬರಲ್ಲಪ್ಪ, ನನಗೆ ಗೊತ್ತೇ ಇರಲಿಲ್ಲ ಅಂತ. ಅಥವಾ ನಾನು ಸುಮ್ಮನೆ ಕಾಲರ್ ಎತ್ಕೊಂಡೆ ನಮ್ಮ ಟೀಮ್ ಮುಂದೆ, ನೋಡಿದ್ರೆ ಆರ್ಟಿಸ್ಟ್ ಹೆಂಗೆ ಕಂಡು ಹಿಡ್ದಿದ್ದೀನಿ ನಾನು ಅಂತ. She came ಬಂದುಬಿಟ್ಟು ತುಂಬ ಹಂಬಲಾಗಿ, ಯೂಶ್ವಲಿ ಎಷ್ಟೊಂದು ಜನ ನಾನು 3-4 ಸಿನಿಮಾ ಮಾಡಿದ್ದೀನಿ ಸರ್, ಆಡಿಷನ್ಸ್ ಬೇಕಂತೆಲ್ಲ ಕೇಳೋದು ಉಂಟು. ಬಟ್ ಇವ್ರು ಬಂದಿದ್ದಾರೆ, ಒಂದೇ ಟೇಕ್, ಅವರು ಒಂದೇ ಟೇಕಲ್ಲಿ ಕೊಟ್ಟಿದ್ದಾರೆ. ಸೊ ಸೆಕೆಂಡ್ ನಾನು ಇಂಪ್ರೂವೈಸೇಷನ್ ಕೊಟ್ಟೆ, ಎಲ್ಲ ಕೊಟ್ಟೆ, ಆ್ಯಂಡ್ ಬ್ಯೂಟಿಫುಲ್ಲಾಗಿ ಅವರು ಪರ್ಫಾರ್ಮ್ ಮಾಡಿದ್ರು. So we were very confirm. ಆಮೇಲೆ ಮೇಡಮ್ ಅವ್ರು ಮಾಡಲ್ಲ ಅಂತ ರಿಜೆಕ್ಟ್ ಮಾಡಿದ್ರು ನಮ್ಮ ಫಿಲ್ಮ್ನ. ಕೇಳಿ ಏನಕ್ಕೆ ಅಂತ,
yes please.
ಕೇಳಿ ಏನಕ್ಕೆ ಅಂತ. ನಾನು ಒಂದು ವಾರ ಆದ್ಮೇಲಿಂದ ನಾವು ಫುಲ್ ಡಿಬೇಟ್ ನಡೀತಿದೆ ಆಫೀಸಲ್ಲಿ, ನಮ್ಮ ವೋಟಿಂಗ್ ಕಾಜಲ್ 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 ಕಾಜಲ್. ಓಕೆ, ಬೇರೆ ಬೇರೆ ಆಪ್ಷನ್ಸ್ ಇರುತ್ತೆ with all that you respect after auditions ಆಯಿತಾ.
After audition. ಹ್ಞೂ
ಕಾಜಲ್ ಅವರೇ ಕನ್ಫರ್ಮ್ಡ್ ಅಂತ ಹೇಳ್ಬಿಟ್ಟು ನನಗೆ ಬೇರೆ ಬೇರೆ ಒಳ್ಳೆ ಒಳ್ಳೆ ಪ್ರತಿಭಾವಂತ ನಟಿಯರು ಬಂದಿದ್ರು ಆಡಿಷನ್ಸ್ಗೆ.
ಹ್ಞೂ ಹ್ಞೂ
ಬಟ್ ಏನಂದರೆ ಇಲ್ಲಿ ಬರೀ ನಟನೆ ಅಲ್ಲ, ಅವರು ಕ್ಯಾರೆಕ್ಟರ್ ಸೂಟ್ ಆಗ್ತಾರಾ, ಅವ್ರು ಎಷ್ಟು ಚೆನ್ನಾಗಿ ಕ್ಯಾರಿ ಮಾಡ್ತಾರೆ, ಹಂಬಲ್ನೆಸ್. ನನಗೆ ಮೋರ್ ದೆನ್ ಆ್ಯಕ್ಟಿಂಗ್ ಏನಂದರೆ ಅವರು ಡಿಸಿಪ್ಲಿನ್ ನನಗೆ ಇಷ್ಟ ಆಯಿತು ತುಂಬ. ಆ್ಯಂಡ್ ತುಂಬ ಸಿಂಪಲ್ ವ್ಯಕ್ತಿ, ನಮ್ಮ ಪ್ರೊಡಕ್ಷನ್ ಈ ಪುಟ್ ಪ್ರೊಡಕ್ಷನ್ ಸೂಟ್ ಆಗ್ತಾರೆ, ಆ ಥರ ಅದೆಲ್ಲ ನೋಡಲೇಬೇಕಾಗುತ್ತೆ. ಆಸ್ ಎ ಪ್ರೊಡ್ಯೂಸರ್ ಕೂಡ ನಾವು ಆ ಸೈಕಾಲಜಿ ಮ್ಯಾಚ್ ಆದರೆ ನಾನು ಅವ್ರನ್ನ ಡೈರೆಕ್ಟ್ ಮಾಡೋಕ್ಕಾಗೋದು, ಅವ್ರನ್ನ ಹೀರೋಯಿನ್ ಆಗಿ ನಾನು ಟ್ರೀಟ್ ಮಾಡೋಕ್ಕಾಗಲ್ಲ, ಅವ್ರನ್ನ ಒಬ್ಬ ನಟಿಯಾಗೆ ಟ್ರೀಟ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ಸೊ ಅದೆಲ್ಲ ನಂಗೆ ಅಂಶಗಳು ಇಷ್ಟ ಆಗಿ ಆಯಿತು. ನಾನು ಒಂದು ವಾರ ಆದಮೇಲೆ ಫುಲ್ ಖುಷಿ ಖುಷಿಯಾಗಿ ನಾನು ಕಾರ್ ಡ್ರೈವ್ ಮಾಡ್ತಾಯಿದ್ದೀನಿ. Kajal, I am so happy that I want you to be part of this film ಅಂದರೆ, ಸರ್ ಅದು ಒಂದು ಸ್ವಲ್ಪ <laughs> ಡೌಟ್ ಇದೆ ನನಗೆ. <laughs> ನೀವೇ ಹೇಳ್ತೀರಾ, ನಾನು ಹೇಳಲ್ಲ ಅದನ್ನ.
ಯಾಕೆ, ಏನಾಯ್ತು? ಏನಾಯ್ತು? ಇಲ್ಲ ಇಲ್ಲ, ಅವ್ರು ಹೇಳಿ, ನೀವು ಹೇಳಿ.
ಅಂದರೆ ನಾನು
Okay, I help her out, I help her out. ಇಲ್ಲ, ಅವ್ರಿಗೆ ಕೆಲವೊಂದು ಸ್ಕ್ರಿಪ್ಟಲ್ಲಿ ಡೌಟ್ ಇರುತ್ತೆ and she didn't know about me. ಅಂದರೆ she knew about Mahira ಮಾಡಿದ್ದಾರೆ, ಒಳ್ಳೆ ಡೈರೆಕ್ಟರ್, ಬಟ್ ಅವ್ರ ಇನ್ಪುಟ್ಸ್ ಕೊಡೋದನ್ನ ನಾನೊಬ್ಬ ನಿರ್ದೇಶಕನಾಗಿ ಹೆಂಗೆ ತಗೋತೀನಿ ಅಂತ ಪಾಪ ಅವ್ರಿಗೆ ಗೊತ್ತಿಲ್ಲ. That is her good nature, ಆಯಿತಾ?
hmm hmm ಹ್ಮ್ ಹ್ಮ್
ನಾನು ಹಿಂಗೆ ಸ್ವಲ್ಪ ಡೌಟ್ಸ್ ಕೇಳಲಿ, ಏನಾದರೂ ನನಗೆ ಏನೋ ಈ ಸೀನ್ ಬಗ್ಗೆ ಕ್ಲಾರಿಟಿ ಇಲ್ಲ ಅಂದ್ರೆ ಹಿಂಗೆ ಕೇಳಲಿ.
ಅಂದರೆ ನನಗೆ ಗೊತ್ತಿರಲಿಲ್ಲ ನನಗೋಸ್ಕರ ಯಾರು ಸ್ಕ್ರಿಪ್ಟ್ ಚೇಂಜ್ ಮಾಡ್ತಾರಾ ಅಂತ ಅದು.
ಹ್ಮ್ ಹ್ಮ್
And I should not take that liberty ಅಲ್ವಾ, ಓ ನನಗಿದು ಇಷ್ಟ ಇಲ್ಲ ಅಂತ ಚೇಂಜ್ ಮಾಡಿ ಅಂತಲೂ ಹೇಳೋಕ್ಕಾಗಲ್ಲ. ಸೊ ನಾನು ಆಡಿಷನ್ ಕೊಟ್ಟಿರೋ ಸೀನ್ ಯಾವ ಥರ ಇತ್ತು, ನಾನು ಇಡೀ ಸಿನಿಮಾ ಆ ಇದರಲ್ಲಿ ಹೋಗುತ್ತೆ ಅಂತ ನಾನೇ ಇಮ್ಯಾಜಿನ್ ಮಾಡ್ಕೊಂಡಿದ್ದೆ. ಬಟ್ ನರೇಷನ್ ಕೊಡುವಾಗ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಸೊ ನಾನು ಅವ್ರಿಗೆ ಅದೇ ಅಂದೆ, ನಾನು ಈ ಥರ ಇದೆ ಅಂತ ಅಂದ್ಕೊಂಡೆ, ಬಟ್ ಈ ಥರ ಇದೆ and few scenes I am ಅದು ಆ್ಯಕ್ಚುಲಿ ಅವಾಗ ಹೇಳಿರಲಿಲ್ಲ ನಾನು ಅವ್ರಿಗೆ ಜಸ್ಟ್ ಅಂದರೆ maybe I might not do it ಅಂತ.
ಹೌದು,
Then after like
ನಾನೇ ಹೇಳ್ತೀನಿ ರೀ ಫಾಸ್ಟಾಗಿ. ಅವ್ರು ಹಂಗೆ ಅಂದ್ಬಿಟ್ರು ನನಗೆ ಬ್ಲ್ಯಾಂಕ್ ಆಗೋದು. ಯಾಕಂದ್ರೆ ನನಗೆ ಹೆಂಗೆ ಅಂದರೆ ಇವರು ಅಂತ ಫಿಕ್ಸ್ ಆಗಿಬಿಟ್ರೆ ನನಗೆ ಅದನ್ನು ಚೇಂಜ್ ಮಾಡೋದು, ಆ ಟೆಕ್ನಿಷಿಯನ್ಸೇ ಆದ್ರೂ ಅಷ್ಟೇ, this is my team ಅಂತ ಗೊತ್ತಾಗ್ಬಿಟ್ರೆ ಅವ್ರ ಫ್ಯಾಮಿಲಿ ಇದ್ದಂಗೆ ನನಗೆ ಏನು ಮಾಡಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕಾಮನ್ ಫ್ರೆಂಡ್ಸ್ ಎಲ್ಲ ಆಯ್ತಲ್ಲ, ಹಂಗೆ ಅವರೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ಈ ಥರ ಕಾಜಲ್ ಅವರು ಇಲ್ಲ ಅಂದ್ರು ಅಂತ ನಮ್ಮ ಕಾಮನ್ ಫ್ರೆಂಡ್ಸ್ ಹೇಳಿದ್ರು. ಅವ್ರು ಕೂಡ ನಿಮ್ಮ ಫಿಲ್ಮ್ ಇಲ್ಲ ಅಂದ್ರೆ ಒಂದು ನಿಮಿಷ ಇದೆ ಅಂತ ಅವ್ರ ಫೋನ್ ಕಟ್ ಮಾಡಿದ್ರು. 5 ನಿಮಿಷ ಆದ್ಮೇಲೆ ಇವ್ರ ಫೋನ್ ಬಂತು, ಸರ್ ಇಲ್ಲ ಸರ್ ನೀವೇನು ಅನ್ಕೋಬೇಡಿ, ಏನೋ ಅನ್ಕೋಬೇಡಿ, ನನಗೆ ಈ ಥರ ಡೌಟ್ಸ್ ಇತ್ತು. ಅಯ್ಯೋ ಅಷ್ಟೇ ಅಲ್ಲಮ್ಮ, ಸ್ಕ್ರಿಪ್ಟ್ ನಿಮ್ಮದು ಇದು, ಕತೆ ನಿಮ್ಮದು ಇದು, ಇವಾಗ ನಾನು ಡೈರೆಕ್ಟರ್ ಅನ್ನೋದು ನನಗೆ ಹೆಮ್ಮೆ ಇರಬೇಕು, ಅಹಂಕಾರ ಇರಬಾರ್ದು ಅಷ್ಟೇ. ದಯವಿಟ್ಟು ಬನ್ನಿ ಡೌಟ್ ಇದ್ದರೆ. ಅವಾಗ ನಾನು ಕೂತೆ ಅವ್ರ ಹತ್ರ ಕೂತೆ, ಆಮೇಲೆ ಕ್ಲೀನಾಗಿ ನರೇಟ್ ಮಾಡಿ ಈ ಥರ ಈ ಥರ ಸೀನ್ ಹಿಂಗೆ ಬರುತ್ತೆ ಅಂತ ಅಲ್ಲೇ ನಿಲ್ಲಿಸ್ಬಿಟ್ಟು ಮಾಡಿಸಿ ತೋರಿಸ್ದೆ ಅವ್ರಿಗೆ.
ಹ್ಮ್
ಆಮೇಲೆ ಹಾಂ ಓಕೆ ಸರ್ ಇವಾಗ ಅಂತ ಹೇಳ್ತಾರೆ. ಅದನ್ನ ಫಸ್ಟೇ ಹೇಳ್ಬಿಟ್ಟಿದ್ರೆ ನನಗಿನ್ನ ಸ್ವಲ್ಪ ಹಾರ್ಟ್ ಅಟ್ಯಾಕ್ ಕಡಿಮೆ ಆಗುತ್ತೆ ಅಷ್ಟೇ. ಅವರು ಹಂಗೆ ಸೆಲೆಕ್ಟ್ ಆದಂಥ ಒಂದು ಪ್ರತಿಭಾವಂತ ನಟಿ ಕಾಜಲ್ ನನಗೆ.
ಓಕೆ Okay.
So I am very happy, I am very more than being happy, very proud that I casted her.
ಹ್ಮ್ ಹ್ಮ್ ಹ್ಮ್
ಇದ್ದಾರೆ ಒಳ್ಳೆ ಒಳ್ಳೆ ನಟಿಯರಿದ್ದಾರೆ, ಬಟ್ ಈ ದೋಸೆ ತಿನ್ನಕ್ಕೆ ಇದೇ ಹೋಟ್ಲಿಗೆ ಅಂತ ಹೋಗ್ತೀವಿ ಗೊತ್ತಾ, ಹಂಗೆ ಈ ಪಾತ್ರಕ್ಕೆ I don't think so if ಇವ್ರು ಬಿಟ್ಟರೆ ಯಾರು ಅದನ್ನು ಜಸ್ಟಿಫೈ ಮಾಡ್ತಿರ್ಲಿಲ್ಲ.
ಹ್ಮ್
ನಾನು ವೆರಿ ಪ್ರೌಡ್ಲಿ ನಾನು ಹೇಳ್ತೀನಿ as a director ಅದು.
ಹ್ಮ್ Yes yes yes, nice. ನೋಡಿ, ನೀವು ಬೇಡ ಅಂದಿದ್ದಕ್ಕೆ ಒಳ್ಳೆ ಪಾತ್ರ ಮಿಸ್ ಮಾಡ್ಕೊಂಡ್ರೆ.
He was kind enough to modify few things. I'm very glad.
hmm hmm hmm
Thank you. ನೋಡಿ, ಅದನ್ನು ಅವರು ನೀವು ಬನ್ನಿ ಸರ್ ಆಮೇಲೆ ಹೇಳ್ತೀನಿ ನಿಮಗೆ ಅನ್ನೋ ಥರ ಕೋಪದಲ್ಲಿ ಹೇಳ್ತಾರೆ.
ಏ ಇಲ್ಲ ಇಲ್ಲ, no no no, very glad.
ಇಲ್ಲ, ನಾನು ಅವರು ಮಾತಾಡ್ಕೊಂಡಿದ್ದೀವಿ, ಅವ್ರು ನಿಮ್ಮನ್ನ ರೇಗಿಸ್ಲೇಬೇಕು ಅಂತ ಹೇಳ್ಬಿಟ್ಟು.
ಆಮೇಲೆ ಆ್ಯಂಡ್ ನೀವು ಸ್ಟಾರ್ಟಿಂಗ್ ಅದೇನು ಅನ್ಕೊಂಡಿದ್ರಿ, ಈಗ ನಮಗೋಸ್ಕರ ಕೆಲವೊಂದು ಬದಲಾವಣೆ ಮಾಡ್ಕೊಳಕ್ಕಾಗಲ್ಲ ಹಂಗೆ ಹಿಂಗೆ ಅಂತ, ಈ ಹಿಂದಿನ ಸಿನಿಮಾದಲ್ಲಿ ಕೆಲವೊಂದು ಏನಾದರೂ ಆಗಿದ್ದ ಎಕ್ಸ್ಪೀರಿಯನ್ಸ್ ಏನಾದರೂ ಇದೆಯಾ ಆ ಥರದ್ದು?
I don't, ಅಂದರೆ ನಾನು ಆ್ಯಸ್ ಅ ಪರ್ಸನ್ ಅಲ್ಲಿ ನನಗೆ ಹೆಸಿಟೇಷನ್ ತುಂಬ ಜಾಸ್ತಿ. ನಾನು it goes back, ಅದು ಟ್ರಾಮಾಸೆಲ್ಲ ಹೇಳೋದು ಬೇಡ, ಬಟ್ it's like
ಒಟ್ನಲ್ಲಿ ಆಗಿರುತ್ತೆ.
ಅಪ್ಬ್ರಿಂಗಿಂಗ್ ಒಂಥರ ಇರುತ್ತೆ, ಮತ್ತು Like, we come from non film family, ಯಾರೂ ಪರಿಚಯ ಅವರಿಲ್ಲ, ಏನು ಸಪೋರ್ಟ್ ಇಲ್ಲ. ಸೊ ಆವಾಗ ತುಂಬ ಕಾನ್ಫಿಡೆಂಟ್ಲಿ ಮುಂದೆ ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ. So yeah, I did not know, specially ಹೀರೋಯಿನ್ಸ್ದು ಅಷ್ಟು ಕೇಳ್ಕೊತಾರ unless you have made a name for yourself. ಒಂದ್ಸಲ ಹಿಟ್ಟಾದ್ಮೇಲೆ ಬೇರೆ, ನಿಮ್ಮ ಫೇಸ್ ಒಂದ್ಸಲ ರಿಜಿಸ್ಟರ್ ಆದಮೇಲೆ ಬೇರೆ. ಬಟ್ ನೋ ಮ್ಯಾಟರ್ ನೀವು ಫಿಲ್ಮ್ ಮಾಡಿದ್ದೀರಾ, ಬಟ್ ಫೇಸ್ ರಿಜಿಸ್ಟರ್ ಆಗಿಲ್ಲ, ಮಾರ್ಕೆಟ್ ವ್ಯಾಲ್ಯೂ ಅದೆಲ್ಲ. ಸೊ ನನ್ಗೆ ಗೊತ್ತಿರಲಿಲ್ಲ ಯಾವ ಥರ ತಗೋತಾರೆ, ಈಗೋಸ್ ಎಲ್ಲ ತುಂಬ ಇರುತ್ತೆ.
ಹ್ಞೂ ಹ್ಞೂ
ಸೊ ಯಾಕೆ ಸುಮ್ಮನೆ, it's okay if I don't do it ಅಂತ ಅನಿಸ್ತು. ಸೊ ಅದಕ್ಕೆ that hesitation.
<laughs> Yes, okay sir. ಈಗ ನೀವು ತಗೊಂಡಿರೋ ಒಂದು ಕಾನ್ಸೆಪ್ಟ್ ಏನಿದೆ, ತೊನ್ನು ಬಿಳಿ ಚುಕ್ಕಿ, ಈ ಥರ ಕಾನ್ಸೆಪ್ಟ್ ಏನಿದೆ, ಇದು ಒಂದಷ್ಟು ಕಡೆ ನೋಡಿರ್ತೀವಿ. ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಆ ಥರ ವ್ಯಕ್ತಿಗಳನ್ನ ಪ್ರತಿಯೊಬ್ಬರು ನೋಡೇ ಇರ್ತಾರೆ. ಆ್ಯಂಡ್ ಕೆಲವೊಬ್ರಿಗೆ ತುಂಬ ಒಳ್ಳೆ ಸ್ನೇಹಿತರು ಕೂಡ ಆಗಿರ್ತಾರೆ, ಕೆಲವೊಬ್ರು ಫ್ಯಾಮಿಲಿಯಲ್ಲೂ ಕೂಡ ಈ ಥರ ಇರುತ್ತೆ. ಆ್ಯಂಡ್ ಈ ಥರ ಒಂದು ಕಾನ್ಸೆಪ್ಟ್ ಮಾಡಬೇಕು ಅಂತ ಅಂದಾಗ ಯಾವ ಥರ ಕಾನ್ಸೆಪ್ಟ್ ಮಾಡಿದ್ರೆ ಜನಗಳಿಗೆ ರೀಚ್ ಆಗುತ್ತೆ? ಫಸ್ಟ್ ಆಫ್ ಆಲ್ ಈ ಥರ ಕಾನ್ಸೆಪ್ಟ್ ಫಸ್ಟ್ ಟೈಮ್ ನನ್ನ ಪ್ರಕಾರ ನಾನು ನೋಡ್ತಿರೋಂಗೆ ಹೆಂಗೆ ಹುಟ್ಕೊಳ್ತು ನಿಮಗೆ?
ಅದು ನನಗೆ ತುಂಬ ವೈಯಕ್ತಿಕವಾದ ವಿಷಯ. ಇವತ್ತರೆಗೂ ನಾನೆಲ್ಲೂ ಹೆಚ್ಚಿಗೆ ಅದರ ಬಗ್ಗೆ ಮಾತಾಡಿಲ್ಲ, ಇಲ್ಲ ಅವ್ರ ಬಗ್ಗೆ ಮಾತಾಡಿಲ್ಲ. ಕಾನ್ಸೆಪ್ಟ್ ಹೇಗೆ ಉಟ್ಕೊಳ್ತು ಅಂದಾಗ ನಾನು ಸುಳ್ಳು ಹೇಳಿದ್ರೆ ತಪ್ಪಾಗುತ್ತೆ ಇಂಟರ್ವ್ಯೂಗಳಲ್ಲಿ. ಇವಾಗ ಹೇಳೋವಂಥ ರೈಟ್ಸ್ ಇದೆ, ಹೇಳ್ಬೋದು. ಇದು ಉಟ್ಕೊಂಡಿದ್ದೆ ಪುನೀತ್ ರಾಜ್ಕುಮಾರ್ ಸರಿಂದ.
ಹ್ಞೂ
ಈ ಕಾನ್ಸೆಪ್ಟ್ಗೆ ಅವರು ನಾಂದಿ ಹಾಡಿದ್ದೆ ಅವರು. ಇನ್ನೊಂದು ಸಿನಿಮಾದೇನೋ ಮಾತಾಡಬೇಕಾಗಿತ್ತು, ಜೇಮ್ಸ್ ಸೆಟ್ಟಿಗೆ ಹೋಗಿದ್ವಿ, ರಂಗಣ್ಣರಿಗೂ ಅವರು ಪರಿಚಯದಿಂದ, ನಮ್ಮ ಲಂಡನ್ ಸ್ನೇಹಿತರೆಲ್ಲ ಅಪ್ಪು ಸರ್ಗೂ ಕಾಮನ್ ಫ್ರೆಂಡ್ಸ್. ಸೊ ನಾನು ಹೋಗಿದ್ದೆ it for another different cinema. So ಆವಾಗ ನಾನು ಬಾಡಿ ಟ್ರಾನ್ಸ್ಫಾರ್ಮ್ ಮಾಡಿ ಆವಾಗ ಅಂದರೆ ಪೀಕ್ ಲುಕ್ಕಲ್ಲಿದ್ದೆ ಅವಾಗ ನಾನು 2021 August 24 ನಾನು ಮೀಟ್ ಮಾಡೋಕ್ಕೆ.
ಹ್ಞೂ
ಅದೇ ಥರ ಆ ಸಿನಿಮಾ ಬಗ್ಗೆ ಮಾತಾಡಬೇಕಾದ್ರೆ ಅವರು, ಮಹೇಶ್, ಒಂದು ಇನ್ನೊಂದು ಯಾವುದಾದ್ರು ನೀವು ಯಾಕೆ ಇನ್ನೊಂದು ಕಾನ್ಸೆಪ್ಟ್ ವೈಸ್ ಇನ್ನೊಂದು ಸಿನಿಮಾ ಮಾಡಿ ಅಂತ ಹೇಳಿದ್ರು. ಸೊ ನಾನಿಲ್ಲ ಸರ್, ನಿಮ್ಮ ಸಿನಿಮಾಗೆ ಒಂದು 2 ಇಯರ್ಸ್ ಬೇಕಾಗುತ್ತೆ ನನಗೆ ಪ್ರಿಪ್ರೇಷನ್ಸ್ಗೆಲ್ಲ, ನನಗೆ ಡೌಟ್ ಇದೆ ಅಂತ ಹೇಳಿದೆ ಅವ್ರಿಗೆ ನಾನು. But he was very kind enough, but he insisted. ಅವಾಗ ನಾನು ಹೇಳಿದೆ, ಸುಮ್ಮನೆ ಅವರ ಮನಸ್ಸನ್ನ ಒಲಿಸ್ಬೇಕು, ಅವ್ರ ಮನಸ್ಸನ್ನ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು just keep up his heart, sir ನೋಡಿ ಸರ್, ನನ್ನ ಬಾಡಿ ಮೇಲೆ ಒಂದು ವಿಟಿಲಿಗೋ ಅಂತಾರೆ. ಅವ್ರಿಗೆ ಆ ಇಂಗ್ಲೀಷ್ ಪದ ಗೊತ್ತಿರಲಿಲ್ಲ, ಗೊತ್ತಾಗಿ ತೊನ್ನು ಅನ್ನೋದು ಗೊತ್ತಿತ್ತು. ಆಮೇಲೆ ಅವ್ರು ಎಷ್ಟು ಸ್ವೀಟಾಗಿ ಕೇಳೋದಂದರೆ, "Are you okay to talk about it?" ಅಂತ ಕೇಳಿದ್ರು. ಅಂದರೆ ಎಲ್ಲಿ ನನಗೆ ಬೇಜಾರಾಗ್ಬಿಡುತ್ತೆ, ಅಫೆಂಡ್ ಆಗ್ಬಿಡುತ್ತೆ.
ಹ್ಞೂ
He was so conscious, ಅಷ್ಟು ಸೆನ್ಸಿಟಿವ್ ಆಗಿ ಅವ್ರು ಅದನ್ನ ಕೇಳಿದ್ರು ಅವರು. ಇಲ್ಲ, it's okay sir, ನೋಡಿ ಅಂತ ಹೇಳ್ಬಿಟ್ಟು ನನ್ನ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಅದು ಇದು ಆ ಥರ ಟಾಪಿಕ್ ಸ್ಟಾರ್ಟ್ ಆಯಿತು. ಆವಾಗ ನಾನು ಸುಮ್ಮನೆ to keep up his heart, sir ಮಾಡೋಂತ ಈ ಥರ ಒಂದು ಟಾಪಿಕ್ ಮಾಡ್ತೀವಿ ಸರ್, ನಾನು I wanted to take somebody from theatres, ಆ್ಯಕ್ಟರ್ಗಳನ್ನ ಯಾರು ಬಿಗ್ ಸ್ಟಾರ್ಸ್ ಅದು ಸೂಟ್ ಆಗಲ್ಲ ಅಂತ, because ಅವ್ರು ಕೊಟ್ಟಂಥ ಕಂಫರ್ಟ್ಗೆ ನಾನು ಡೈರೆಕ್ಟಾಗಿ ಅವ್ರಿಗೆ ಹೇಳಿದೆ. ಆವಾಗ he is the man who ಅವರು ಬೀಜ ನೆಟ್ಟಿದ್ದೆ ಅವರಲ್ಲಿ ನನಗೆ. ಇಲ್ಲ ಇಲ್ಲ ಮಹೇಶ್, ಇದು ಅವ್ರು ನೋಡಿ, ಅವ್ರು ಎಷ್ಟು ಮುಂದಕ್ಕೆ ಯೋಚನೆ ಮಾಡಿಬಿಟ್ರು ಯಶವಂತ್, 10 ವರ್ಷ ಮುಂದೆ ಯೋಚನೆ ಮಾಡಿಬಿಟ್ರು.
ಹ್ಞೂ
ಈ ಸಿನಿಮಾ ದಯವಿಟ್ಟು ಕನ್ನಡದಲ್ಲಿ ಮಾಡಿ, ಇಂಡಿಯಾನಲ್ಲೇ ಅವ್ರ ನಾಲೆಜ್ ಪ್ರಕಾರ ಅವಾಗೆ ನಮಗೆ ರಿಸರ್ಚ್ ಮೆಟೀರಿಯಲ್ ನಮ್ಮ ಹತ್ರ ಇಲ್ಲ, ಇದುವರೆಗೂ ನನಗೆ ಗೊತ್ತಿರಂಗೆ ಯಾರು ಈ ಕಾನ್ಸೆಪ್ಟ್ ಮೇಲೆ ಸಿನಿಮಾನೇ ಬಂದಿಲ್ಲ.
ಹ್ಞೂ ಹ್ಞೂ
ಆ್ಯಂಡ್ ನೀವು ಯಾಕೆ ಬೇರೆಯವ್ರ ಕೈಲಿ ಮಾಡಿಸ್ತೀರಾ?
ನನಗೆ ಆ್ಯಕ್ಟಿಂಗ್ ಮಾಡಬೇಕಂದ್ರೆ ದೂರ ದೂರಕ್ಕೂ ಈ ಸಿನಿಮಾ ನಾನು ಮಾಡಿದ್ದೀನಿ, ಮಹಿರಾನಲ್ಲೂ ಮಾಡಿದ್ದೀನಿ, ಚಿಕ್ಕ ಪುಟ್ಟ ಪಾತ್ರಗಳು, ಶಾರ್ಟ್ ಫಿಲ್ಮ್ಸ್ಗೆಲ್ಲ ಅವಾರ್ಡ್ಸ್ಗಳು ಬಂದಿರೋದು ನನಗೆ. ಬಟ್ ಇದರಲ್ಲಿ ಫುಲ್ ಫ್ಲೆಜ್ ನಾನು ಆ್ಯಕ್ಟ್ರಾಗಿ ಮಾಡ್ತೀನಿ ಅನ್ನೋದು ದೂರ ದೂರಕ್ಕೂ ನನಗೆ ಗೊತ್ತಿರಲಿಲ್ಲ. ಸೊ ಅವಾಗ ಒಂದು ಬೇರೆಯವ್ರನ್ನಾದ್ರೂ ಕರ್ಕೊಬಂದು ನೀವು ಮೇಕಪ್ ಮಾಡಿಸಿದ್ರೆ ಜನಕ್ಕೆ ಕನೆಕ್ಟೇ ಆಗಲ್ಲ.
ಹೌದು.
You have to do it, you must do it, I will back you up, ನೀವು ಮಾಡಿ ಅಂತೇಳಿ ಅವ್ರು ಇನ್ಸಿಸ್ಟ್ ಮಾಡಿ, ಇನ್ನು ಅವ್ರಿಗೆ ಇಲ್ಲ ಅಂತ ಹಿಂಗೆ ಹೇಳಿ ಬರೋಕ್ಕಾಗತ್ತೆ, ಆಯ್ತು ಸರ್ ನೋಡ್ತೀನಿ ಅಂತ ಹೇಳಿ ಮುಜುಗರದಿಂದ ಆಚೆ ಬಂದಿದ್ದು ನಾನು. ಆಮೇಲೆ ಒಂದು 2-3 ಮಂತ್ಸ್ ಅವರು ಹೇಳಿದಾರಲ್ಲ ಅಂತ ಹೇಳ್ಬಿಟ್ಟು ನಾವೊಂದು ಪ್ಲ್ಯಾನಿಂಗ್ ಎಲ್ಲ ಮಾಡ್ಕೊಂಡೆಲ್ಲ ಹೋಗಿ ಅಕ್ಟೋಬರ್ 30ನೇ ತಾರೀಕು ಶನಿವಾರ ಅವ್ರನ್ನ ಮೀಟ್ ಮಾಡಬೇಕು, 29ನೇ ತಾರೀಕು ಶುಕ್ರವಾರ ಅವ್ರು ತೀರ್ಕೊಂಡು. ಸೊ ಇವಾಗ ಇದು ಹುಟ್ಕೊಂಡಿದ್ದು ಈ ರೀತಿ. ಇವಾಗ ನನಗೆ ಯಾವಾಗಲೂ ಒಂದು ಹಠ ಇದೆ, ಏನಂದರೆ ನಾನು ಏನಾದರೂ ಸ್ಟಾರ್ಟ್ ಮಾಡಲ್ಲ, ಸ್ಟಾರ್ಟ್ ಮಾಡಿದ್ರೆ ಅದು ಮುಗಿಸದೇ ಬಿಡಲ್ಲ, ಎಷ್ಟೇ ಕಷ್ಟ ಆದರೂ ಫಸ್ಟಿಂದನೂ ಆ ಡಿಸಿಪ್ಲಿನ್ ಬಂದಿದೆ. ಸೊ ಅವ್ರು ಹೇಳ್ದಂಗೆ ಅದು ಕಿವಿನಲ್ಲಿ ಅದೇ ಮಾತುಗಳಿರ್ತಿತ್ತು, ಫಸ್ಟ್ ಎವರ್ ಸಿನಿಮಾ, ಯಾರೂ ಈ ಥರ ಮಾಡಿಲ್ಲ, ನಮ್ಮ ಕನ್ನಡದಲ್ಲಿ ಬರಬೇಕು, ನಮಗೆ ಹೆಮ್ಮೆ ಅಲ್ವಾ, ಇದೆಲ್ಲ ಪದಗಳು ಅವ್ರು ಹೇಳ್ತಿದ್ರು, ನನ್ನ ಪದಗಳಲ್ಲ. ಆ ಹಟ್ಟದ ಮೇಲೆ ಮಾಡಲೇಬೇಕು ಅಂತ ಸ್ಟಾರ್ಟ್ ಮಾಡಿದ್ವಿ ಜರ್ನಿ. ಇವತ್ತು ಇಲ್ಲಿ ಬಂದು ಕೂತಿದ್ವಿ. So thanks to him.
Okay, and ಕತೆ ಬರಿಬೇಕಾದ್ರೆ ಅವರಿಗಾಗುವಂಥ ಕೆಲವೊಂದು ನೋವುಗಳು, ಛೇಡಿಸುವಂಥದ್ದು, ಟೀಸ್ ಮಾಡುವಂಥದ್ದು, ಇವೆಲ್ಲವೂ ಕೂಡ ಅಂಶ ತೋರಿಸ್ಲೇಬೇಕಾಗುತ್ತೆ ಸಿನಿಮಾದಲ್ಲಿ. ಆ್ಯಂಡ್ ನಿಮ್ಮ ಒಂದು ರಿಯಲ್ ಲೈಫಲ್ಲೂ ಕೂಡ ಆ ಥರದ್ದು ಏನಾದರೂ ನಡೆದಿದೆಯಾ? ಕೆಲವು ಟೀಸ್ ಮಾಡಿದ್ದು ಆಗಿರ್ಬೋದು.
ಸುಮಾರಿದ್ದಾವೆ ಆ ಥರ. ಬಟ್ ಪುನೀತ್ ಸರ್ ಇನ್ನೊಂದು ಮಾತು ಹೇಳಿದರು ತಮಾಷೆ ತಮಾಷೆಗೆ, ಉಪೇಂದ್ರ ಸರ್ ಎಕ್ಸಾಂಪಲ್ ತೊಗೊಂಡು, ಮಹೇಶ್ ಈ ಫಿಲ್ಮಲ್ಲಿ ನೀವು ಉಪೇಂದ್ರ ಆಗಕ್ಕೆ ಹೋಗಬೇಡಿ, it's one and only Upendra sir ಇರೋದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾವ ಥರ ಫಿಲಾಸಫಿ ಹೇಳ್ತಾರೆ, ಅವ್ರು ಯಾವ ಥರ ಅವ್ರ ಇಶ್ಯೂಸ್ಗಳ ಬಗ್ಗೆ ಸಿನಿಮಾಸ್ ಮಾಡ್ತಾರೆ, ಆ ಥರ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ ಆಯಿತಾ.
ಹ್ಞೂ
Do it in a comical way, ಮಕ್ಕಳು ನೋಡಬೇಕು, ಫ್ಯಾಮ್ಲಿ ನೋಡಬೇಕು, because that's what image ಇದೆ ಅಂದರೆ ಅವ್ರು ಕೊಟ್ಟಂಥ ಸಜೆಷನ್.
ಹ್ಞೂ ಹ್ಞೂ
ನಾವು ಅದೇ ಥರ ಸಿನಿಮಾ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಇವಾಗ ನಾನು ಈ ಸಿನಿಮಾನಲ್ಲಿ ನೀವು 99% ಏನು ನೋಡ್ತಿಲ್ಲ, ರಿಯಲ್ ಇನ್ಸಿಡೆಂಟ್ಗಳ ಮೇಲೆ ನಾನು ತೊಗೊಂಡಿರೋದು. ಅದು ಬಹುಶಃ ಎಷ್ಟೊಂದು ಆರ್ಟಿಸ್ಟ್ಗಳಿಗೂ ನಾನು ಹೇಳಿರಲಿಲ್ಲ ಅದನ್ನು.
ಹ್ಞೂ
ಬಟ್ ಆ ಎಲ್ಲ ಇನ್ಸಿಡೆಂಟ್ ನನಗೆ ಆಗಿದೆ ಅನ್ನೋದು ತಪ್ಪು. ಒಬ್ಬ ಬಾಲ್ಡೇರ್ ಇರ್ಬೋದು, ಸ್ಕ್ವಿಂಟೈಸ್ ಇರ್ಬೋದು, ಉಬ್ಬಲ್ ಇರೋದಿರ್ಬೋದು, ತೊದಲ್ಕೆ ಇರೋರು ಇರ್ಬೋದು, ಅವ್ರಿಗಾದಂಥ ಚಿಕ್ಕ ಚಿಕ್ಕ ಎಲಿಮೆಂಟ್ಸ್ನ ಅಬ್ಸರ್ವ್ ಮಾಡಿರ್ತೀವಿ ನೀವು. ಆ ಅಬ್ಸರ್ವೇಷನ್ನ ನಾನು ಈ ಸಿನಿಮಾ ಒಳಗಡೆ ಹಾಕಿದ್ದೀನಿ. ಇವಾಗ ನೋಡಿ, ಇವಾಗ ನಾನು ಚಿಕ್ಕ ವಯಸ್ಸಲ್ಲಿ ನಾನು I was 14 or 15 some ನಾನು ಆಟ ಆಡ್ತಾ ಇದ್ದೆ. ಯಾವುದೋ ಒಂದು ಚಿಕ್ಕ ಹುಡುಗ ನನ್ನ ಜೊತೆ ಆಟ ಆಡ್ತಿದ್ದ. ಅವರಮ್ಮ ಸುಮ್ಮನೆ, ಅವಾಗ ನಾವು ಮಾರತ್ತಹಳ್ಳಿ ವೈಟ್ ಫೀಲ್ಡ್ ಕಡೆ ಇದ್ದಂಥವ್ರು, ಅವಾಗ ಕಾಡು ಅವಾಗೆಲ್ಲ, ಅದು ನಮಗೆ ಇವಾಗ ಇದ್ದಂಗೆ IT BT ಎಲ್ಲ ಇರಲಿಲ್ಲ. ಅವರಮ್ಮ ದರ ದರ ಅಂತ ಸೀರೆ ಸಿಗಿಸ್ಕೊಂಡು ಸೊಂಟದ ಹತ್ರ ಬಂದಿದ್ದ, ಅವನ್ನ ಕಿವಿ ಹಿಡ್ಕೊಂಡು ಎಳ್ಕೊಂಡು ಹೋಗೇ ಬಿಟ್ರು. ನಾನು ಯಾಕೆ ಎಳ್ಕೊಂಡು ಹೋದ್ರು ಅಂತಲೇ ಗೊತ್ತಿಲ್ಲ. ನಾನು ಶಾಕಲ್ಲಿ ನೋಡ್ತಾ ಇದ್ದೀನಿ, she started blasting him, ಹೊಡೆದು ಪಟ ಪಟ ಹೊಡಿತಾ ಇದ್ದಾರೆ. ಅವಾಗೆಲ್ಲ ಅಲ್ಲಿ ಅದೆಲ್ಲ ಹ್ಯಾಂಡ್ ಪಂಪ್ ಇರ್ತಿತ್ತು ಗೊತ್ತಾ, ಹ್ಯಾಂಡ್ ಪಂಪ್ ಹೊಡೆದ ಅವ್ರನ್ನ ಸ್ನಾನನೇ ಮಾಡಿಸ್ಬಿಟ್ರು, because he was playing with me ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಆ್ಯಂಡ್ I was 14. ಈ ಥರ ಇನ್ಸಿಡೆಂಟ್ಸ್ ಇವಾಗ ಇದನ್ನು ನಾನು ಹೆಂಗೆ ಸಿನಿಮಾನಲ್ಲಿ ಹೆಂಗೆ ತೋರ್ಸೋಕ್ಕಾಗುತ್ತೆ? ನಾನು ಅದಕ್ಕೆ ಬಣ್ಣದ ಮೂಲಕ ತೋರಿಸಿದ್ದೀನಿ. You remember that scene, Holi. ಇವಾಗ ನಾನು ಹೋಲಿ ಆಡೋಕ್ಕೆ ಹೋಗಿದ್ದೆ. ನಾನು ಇವಾಗ ಹೋಲಿ ಆಡ್ತಾ ಇದ್ದೀನಿ ಅಂದ್ಬಿಟ್ಟು ಮಕ್ಕಳನ್ನ ಆಡೋಕ್ಕೆ ಬಿಟ್ಟಿಲ್ಲ ನನಗೆ. ಇವಾಗ ಅವ್ರನ್ನ ಬ್ಲೇಮ್ ಮಾಡೋಕ್ಕಾಗಲ್ಲ, ಎಜುಕೇಷನೇ ಇಲ್ಲ ಅವ್ರಿಗೆ.
ಹ್ಞೂ.
ಬಟ್ ಆ ವಯಸ್ಸಲ್ಲಿ ನಮಗಾದಂಥ ನೋವು ನಾವಲ್ಲಿ ಸ್ವಲ್ಪ ಮೆಚೂರ್ಡ್ ಆಗಿ ನಾವು ಸ್ವಲ್ಪ ನೋಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಮ್ಮನ್ನ ತುಂಬ ಹಾಂಟ್ ಮಾಡಿಬಿಡುತ್ತೆ. ಸೊ ಈ ಥರ ಸನ್ನಿವೇಶಗಳು ಸುಮಾರು ನಡೆದಿದೆ ನನಗೆ ಪರ್ಸ್ನಲ್ ಲೈಫಲ್ಲಿ ಸುಮಾರು ನಡೆದಿದೆ. ಬಟ್ ಅದನ್ನೆಲ್ಲ ದಾಟಿ ಸಿನಿಮಾನಲ್ಲಿ ಎಷ್ಟು ತೋರ್ಸೋಕ್ಕಾಗುತ್ತೆ, ಕ್ಯಾರೆಕ್ಟ್ರಾಗಿ, ಪಾತ್ರಗಳಾಗಿ, ಎಂಟರ್ಟೈನ್ಮೆಂಟ್ ಸೆಕ್ಟ್ರಲ್ಲಿ ಅಷ್ಟು ಮಾತ್ರ ತೋರ್ಸೋಕ್ಕಾಗೋದು. ನಾನು ಎಲ್ಲ ಹೇಳ್ಕೊಂಡ್ರೆ ಇದು ಡಾಕ್ಯುಮೆಂಟ್ರಿ ಆಗಿಬಿಡುತ್ತೆ ನಮಗೆ.
ಅಲ್ವಾ? 100 ಅವರ್ ಸಿನಿಮಾ ಮಾಡಬೇಕಾಗುತ್ತೆ.
ಎಸ್ ಎಸ್
ಬಟ್ ಬರೀ ನಮ್ಮದು ಮಾತ್ರ ಅಂತಲ್ಲ, ಬೇರೆ ಕ್ಯಾರೆಕ್ಟರ್ಗಳನ್ನೂ ನಾವು ನೋಡ್ಬೇಕಲ್ಲ, ಅವ್ರಿಗೆಲ್ಲ ಏನೇನು ಸ್ಕ್ರೀನ್ ಸ್ಪೇಸ್ ಬೇಕಾದ್ ನೋಡ್ಬೇಕು.
ಕರೆಕ್ಟ್. ಹ್ಞೂ
ಅದಕ್ಕೆ ಎಷ್ಟು ಸೂಕ್ಷ್ಮವಾಗಿ ಮಾಡೋಕ್ಕಾಗುತ್ತೆ ಅಷ್ಟು ಚೆನ್ನಾಗಿ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ. ಇನ್ನು ಕೆಲವೊಂದು ಗ್ಲಿಮ್ಸ್ಗಳಲ್ಲೆಲ್ಲ ನೋಡಬೇಕಾದ್ರೆ ಲವ್ ಸ್ಟೋರಿಗಿಂತ ಪಟ್ಟಂತ ಮದುವೆನೇ ಆಗೋಗುತ್ತೆ ಅಂತ ಅನಿಸ್ತಾ ಇದೆ ಈ ಸಿನಿಮಾದಲ್ಲಿ.
<laughs>
ಸೊ ಹಿಂಗೆ ಏನು ಹಿಂಗೆ ಹಿಂಗೆ ಓಕೆ ಅಂತೀರಾ, ಹಿಂಗೆ ನೆಕ್ಸ್ಟು ಅಂತ ಅದಕ್ಕೆ ಸಿನಿಮಾನೇ ನೋಡಬೇಕು ಅಂತ ಹೇಳ್ಬಿಡಿ ಒಂಚೂರು ಏನಾದರೂ ಬಿಟ್ಕೊಡಿ ಅಂತ.
ನಮ್ಮ ಲವ್ ಸ್ಟೋರಿ ಮದುವೆ ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ ನಮ್ಮ ಲವ್ ಸ್ಟೋರಿ ಅಷ್ಟೇ.
ಹ್ಞೂ ಹಂಗೆ
ಅದು ಮಿಕ್ಕಿದವ್ರು ಹೇಳ್ತಾರೆ.
ಅಲ್ಲ, ಲೈಕ್ ಸ್ಮಾಲ್ ಟೌನಲ್ಲಿ ಯೂಶ್ವಲಿ ಅರೇಂಜ್ ಮ್ಯಾರೇಜ್ ಆಗೋದಲ್ವ, ಸೊ ಆ ಥರನೇ.
ಹ್ಞೂ
ಬಟ್ ಇವ್ರಿಗೆ ಹೆಂಗೆ ಸ್ಕಿನ್ ಪ್ರಾಬ್ಲಮ್ ಇದೆ, ಆ ಥರ ಕವಿತಾ ಕ್ಯಾರೆಕ್ಟರ್ಗೆ ಇನ್ನೂ ಬೇರೆ ಥರ ಏನೋ ಪ್ರಾಬ್ಲಮ್ ಇದೆ. ಸೊ ಇದು ಇಬ್ಬರು ಲೈಕ್ ತುಂಬ ಹೇಗೆ ಹೇಳ್ತಾರೆ, ಇಬ್ಬರದ್ದು ಒಂದೊಂದು ಪ್ರಾಬ್ಲಮ್ ಇದೆ, ಬಟ್ ಅವರು ಹೇಗೆ ಒಟ್ಟು ಬರ್ತಾರೆ, ಮತ್ತು ಇಬ್ಬರು ಎಕ್ಸ್ಪ್ರೆಸಿವ್ ಇಲ್ಲ.
ಹ್ಞೂ ಹ್ಞೂ
ಸೊ ಅವ್ರ ಮಧ್ಯದಲ್ಲಿ ಕೆಲವು ಮಿಸ್ ಕಮ್ಯುನಿಕೇಷನ್ ಆಗುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗುತ್ತೆ, ಅದನ್ನ ಹೇಗೆ ಸಾಲ್ವ್ ಮಾಡ್ತಾರೆ. So the best thing about it is ಇದನ್ನ ಮೈಸೂರು ಪ್ರೀಚಿ ವೇ ಅಲ್ಲಿ ತೋರಿಸಿಲ್ಲ, ತುಂಬ ಫನ್ ವೇ ಅಲ್ಲಿ ತೋರಿಸಿದ್ದಾರೆ. ಜಹಾಂಗೀರ್ ಸರ್ ಇದರಲ್ಲಿ ಮೈಸೂರು ಮಾವ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. I think he's one of the best comedy actors we have.
ಹ್ಞೂ
ಅವ್ರ ಟೈಮಿಂಗ್ is super. So ಅವ್ರು ಆ ಕಾಮಿಕ್ ಎಲಿಮೆಂಟ್ನ ತರ್ತಿದ್ದಾರೆ ಈ ಸಿನಿಮಾದಲ್ಲಿ. ಸೊ ನಾವು 2 ಅವರ್ಸ್ ಸಿನಿಮಾ ನೋಡುವಾಗ ನಿಮಗೆ it's not ಪ್ರೀಚಿ, ಒಂದು ಲೆಸನ್ ಹೇಳೋಕೆ ಹೊರಟಿದ್ದೀವಿ ಅಂತ ಇಲ್ಲ, it's fun. ನಾವು ಡೈಲಿ ಲೈಫಲ್ಲಿ ಹೆಂಗಾಗುತ್ತೆ ಆ ಥರ ತೋರಿಸಿದ್ದಾರೆ ಸರ್.
ಹ್ಞೂ ಸೊ ಒಂದು ಕಾಮಿಕ್ ವೇನಲ್ಲಿ ಎಂಟರ್ಟೈನ್ ಆಗಿ ತೋರಿಸ್ಬೇಕು ಅನ್ನೋದು.
ಯಾ, ಎಂಟರ್ಟೈನಿಂಗ್, ಯಾ, ಆರ್ಟಿಸ್ಟಿಕ್ ಆಗಿದೆ, but still it's entertaining.
ಹ್ಞೂ Okay sir, ಕೆಲವೊಂದು ಪೋಸ್ಟ್ಗಳು ನೋಡ್ತಾ ಇದ್ರೆ ಎಲ್ಲ ಒಂದು ಕಡೆ ಸಪ್ಪು ಕೂತಿರೋ ಥರ ಏನೊಂದಿದೆ, ಆಮೇಲೆ ಮಲಗಿರೋ ಥರ ಇದೆ, ಅದು ಯಾವ ಇದ್ರಲ್ಲಿ ಬರುತ್ತೆ ಅಂತ ಹಂತದಲ್ಲಿ?
ಹಂತದಲ್ಲಿ ಬರುತ್ತೆ ಅನ್ನೋದಕ್ಕಿಂತ ಇವಾಗ ಸಿನಿಮಾ ನಾವು ಯಾವುದೇ ರೀತಿಯಾಗಲಿ ಫಸ್ಟ್ ನಾವು ಆಡಿಯನ್ಸ್ಗೆ ಅಪ್ರೋಚ್ ಆಗೋದು ಒಂದು ಪೋಸ್ಟರ್ ನಮಗೆ.
ಹ್ಞೂ ಹ್ಞೂ
ಸೊ ನಾನು ಎಸ್ಪೆಷಲಿ ಸಿನಿಮಾ ಮಹಿರಾ ಕೂಡ ನೋಡಿದ್ರೆ every post was telling story. So ಇದರಲ್ಲೂ ಕೂಡ ಪ್ರಯತ್ನ ಪಟ್ಟಿದ್ದೀವಿ. ನಾನು ಫಸ್ಟ್ ಪೋಸ್ಟ್ ನಾವು ರಿಲೀಸ್ ಮಾಡಿದ್ದು, ನಾನು ಮಲ್ಕೊಂಡಿದ್ದೀನಿ, ಪಕ್ಕದಲ್ಲಿ ಒಂದು ಹೂವು ಇದೆ, ಮೇಲೆ ಒಂದು ಲ್ಯಾಂಪ್ ಇದೆ ನಮಗೆ, ಅದೊಂದು ಮೆಟಫರ್ ಅಷ್ಟೇ. ಅವನು ಚಾಪೆ ಮೇಲೆ ಮಲಗಿದ್ದಾನೆ, ಶರ್ಟ್ ಇಲ್ಲದೆ ಮಲಗಿದ್ದಾನೆ, ಒಂದು ದುಃಖ ಕಾಣಿಸ್ತಿದೆ ಈ ಥರ. ನೀವು ಎರಡನೇ ಪೋಸ್ಟರ್ ನೋಡಿದ್ರೆ ಇವಾಗ ಕಾಜಲ್ ಅವ್ರದ್ದು ನಮ್ಮದಿದೆ, ಅದರಲ್ಲಿ ಏನೋ ಒಂದು ಚಿಕ್ಕ ಕಾಮಿಡಿ ಕಾಣಿಸ್ತಾ ಇದೆ ನಮಗೆ.
ಹ್ಞೂ
ಚಾಪೆ ನಾನು ಇಟ್ಕೊಂಡಿದ್ದೀನಿ, ದಿಂಬ ಅವರು ಇಟ್ಕೊಂಡಿದ್ದಾರೆ, ಕತೆ ಕಾಣಿಸ್ಬೇಕು.
ಹ್ಞೂ
ಇವ್ರು ಸೋಲೋ ಪೋಸ್ಟಲ್ಲೂ ತುಂಬ ಮೀನಿಂಗ್ ಇದೆ, ಹಿಂದೆ ಮಂಚ ಹೊಡೆದೋಗಿದೆ, ಇವ್ರು ಬೇಜಾರಾಗಿ ಕೂತಿದ್ದಾರೆ, ಅದೊಂದು ಕಾಮಿಕಲಿ ಬಿಟ್ವಿ ನಾವು. ಯಾಕಂದರೆ ಹೀರೋಯಿನ್ ಆ ರೀತಿ ನಾನು ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು. ಇವಾಗ ರೀಸೆಂಟಾಗಿ ಮೊನ್ನೆ ಬಿಟ್ಟಿದ್ದು ಅಷ್ಟೇ, ಒಂದು ಟವಲ್ ಹಾಕೊಂಡು ಪಂಚೆ ಉಟ್ಕೊಂಡು ಮೇಲೆ ನೋಡ್ತಾ ಇದ್ದೀನಿ. ಸೊ ಅದು ಕತೆ ಹೇಳ್ತಾ ಇರುತ್ತೆ ನಮಗೆ. ಸೊ ಸಿನಿಮಾನಲ್ಲಿ ಬೇರೆ ಬೇರೆ ಹಂತದಲ್ಲಿ ಇದೆಲ್ಲ ಟಚ್ ಮಾಡ್ಕೊಂಡೇ ಬರ್ತೀವಿ. ಸಿನಿಮಾನಲ್ಲಿ ಇಲ್ಲದೇ ಇರೋದನ್ನ ನಾವು ಹೊರಗಡೆ ಪೋಸ್ಟ್ ಆಗಿಬಿಟ್ಟಿಲ್ಲ.
ಹ್ಞೂ.
ಸಿನಿಮಾನಲ್ಲಿ ಚಿಕ್ಕ ಪುಟ್ಟ ಎಲಿಮೆಂಟ್ನ ನಾವು ಮೆಟಫರಿಕ್ ಆಗಿ ಪೋಸ್ಟ್ ಮೂಲಕ ಯಾವ ಥರ ಬಿಡ್ಬೋದು ಆ ಥರ ಬಿಡೋಕ್ಕೆ ಟ್ರೈ ಮಾಡಿದ್ವಿ.